ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತೇಶ್. ಒಂದ್ ಕಡೆ ನಮಗೆ ನಾಲ್ಕು ಹೆಂಡತಿಯರು, ಹತ್ತೊಂಬತ್ತು ಮಕ್ಕಳು ಅಂತ ಬಹಿರಂಗವಾಗಿ ಹೇಳಿಕೆ ನೀಡುವ ಮೌಲಾನಗಳು, ಮತ್ತೊಂದೆಡೆ ಭಾರತದ ಭವಿಷ್ಯದ ಬಗ್ಗೆ ಆತಂಕ ವ್ಯಕ್ತಪಡಿಸುತ್ತಿರುವಂತಹ ಹಿಂದೂ ನಾಯಕರು. ಭಾರತವು ಇಸ್ಲಾಮೀಕರಣದ ಹಾದಿಯಲ್ಲಿದೆಯೇ? ನವನೀತ್ ರಾಣಾ ಅವರ ನಾಲ್ಕು ಮಕ್ಕಳ ಕರೆ ಕೇವಲ ಪ್ರತಿಕ್ರಿಯೆ ಅಥವಾ ಇದೊಂದು ಅನಿವಾರ್ಯತೆ ಅನ್ನೋದ್ರ ಕುರಿತು ಕೂಡ ಇವತ್ತು ದೇಶದ ಜನರು ಯೋಚಿಸಬೇಕಾದಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ನವನೀತ್ ರಾಣಾ ಅವರ ಆರೋಪದ ಕೇಂದ್ರ ಬಿಂದು ಮುಸ್ಲಿಂ ಸಮುದಾಯದ ಕೆಲವು ಧರ್ಮಗುರುಗಳೇ ನೀಡಿರುವಂತಹ ಹೇಳಿಕೆ. ಹಲವು ಸಂದರ್ಭಗಳಲ್ಲಿ ಕೆಲವು ಮೌಲಾನಗಳು ಜನಸಂಖ್ಯೆಯ ನಿಯಂತ್ರಣವು ಇಸ್ಲಾಂ ವಿರೋಧಿ ಅಂತ ಕರೆ ನೀಡಿದ್ದಾರೆ. ಸಂಖ್ಯಾಬಲದ ಮೂಲಕ ರಾಜಕೀಯ ಅಧಿಕಾರ ಹಿಡಿಯುವ ಮಾತುಗಳನ್ನಾಡಿದ್ದಾರೆ. ಕುಟುಂಬ ಯೋಜನೆಯನ್ನ ಸಂಚು ಅಂತ ಬಿಂಬಿಸಿದ್ದಾರೆ. ಇದೇ ಅಂಶವನ್ನ ಮುಂದಿಟ್ಟು ರಾಣಾ ಅವರು ತಮ್ಮ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುತ್ತಿರುವಾಗ ಹಿಂದೂಗಳು ಮಾತ್ರ ಯಾಕೆ ಒಂದು ಮಗು ಒಂದು ನೀತಿಗೆ ಅಂಟಿಕೊಂಡ್ರೆ ಭವಿಷ್ಯದಲ್ಲಿ ಹಿಂದೂಗಳ ಅಸ್ತಿತ್ವಕ್ಕೆ ಧಕ್ಕೆ ಬರುವುದಿಲ್ವೇ ಎಂಬ ಪ್ರಶ್ನೆಯನ್ನ ಸಮಾಜದ ಮುಂದಿಟ್ಟಿದ್ದಾರೆ. ಇಲ್ಲಿ ನಾವು ಕೇವಲ ಬಿಜೆಪಿ ನಾಯಕರನ್ನಷ್ಟೇ ಅಲ್ಲ, ಮುಸ್ಲಿಂ ಧರ್ಮಗುರುಗಳನ್ನ ಮತ್ತು ಸೆಕ್ಯುಲರ್ ಎನಿಸಿಕೊಳ್ಳುವ ರಾಜಕಾರಣಿಗಳನ್ನು ಕೂಡ ಪ್ರಶ್ನಿಸಬೇಕಾಗಿದೆ. ಧರ್ಮದ ಹೆಸರಿನಲ್ಲಿ ಜನಸಂಖ್ಯೆ ಸ್ಫೋಟಕ್ಕೆ ಪ್ರೇರೇಪಿಸುವುದು ದೇಶದ ಆರ್ಥಿಕತೆಗೆ ಮಾಡುತ್ತಿರುವ ದ್ರೋಹ ಅಲ್ವೇ? ಹಾಗಿದ್ರೆ ಹೆಚ್ಚು ಮಕ್ಕಳನ್ನ ಹೊಂದುವುದರಿಂದ ಯಾವುದಾದ್ರೂ ಸಮುದಾಯದ ಬಡತನ ನಿರ್ಮೂಲನೆ ಸಾಧ್ಯ ಆಗುತ್ತಾ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಗತ್ತಿನಾದ್ಯಂತ ಇಸ್ಲಾಂ ದೇಶಗಳು ತಮ್ಮ ಧರ್ಮದವರ ಪರವಾಗಿ ಒಗ್ಗಟ್ಟಿನಿಂದ ಧ್ವನಿ ಎತ್ತುತ್ತವೆ. ಆದರೆ ನೂರು ಕೋಟಿ ಹಿಂದೂಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಹಿತಾಸಕ್ತಿ ಕಾಪಾಡಲು ಏಕೆ ಆಕ್ರಮಣಕಾರಿ ಒಕ್ಕೂಟವನ್ನು ಹೊಂದಿಲ್ಲ? ಮುಸ್ಲಿಂ ನಾಯಕರು ಜನಸಂಖ್ಯೆ ಬಗ್ಗೆ ಮಾತನಾಡುವಾಗ ಸುಮ್ಮನಿರುವಂತಹ ಪ್ರಗತಿಪರರು ಒಬ್ಬ ಹಿಂದೂ ನಾಯಕಿ ಅಸ್ತಿತ್ವದ ಬಗ್ಗೆ ಮಾತನಾಡಿದಾಗ ಮಾತ್ರ ಕೋಮುವಾದಿ ಅಂತ ಬೊಬ್ಬೆ ಹೊಡೆಯುವುದೇಕೆ? ಒಂದು ದೇಶ ಒಂದು ಕಾನೂನು ಎನ್ನುವ ಈ ದೇಶದಲ್ಲಿ ಜನಸಂಖ್ಯೆ ವಿಚಾರದಲ್ಲಿ ಧರ್ಮದ ಆಧಾರದ ಮೇಲೆ ಬೇರೆ ಬೇರೆ ಮಾಪನಗಳು ಏಕಿರಬೇಕು? ಸಮಾನ ನಾಗರಿಕ ಸಂಹಿತೆ ಜಾರಿಗೆ ತರಲು ಹಾಗಿದ್ರೆ ಯಾರು ಅಡ್ಡಿಪಡಿಸ್ತಾ ಇದ್ದಾರೆ? ನವನೀತ್ ರಾಣಾ ಅವರ ಹೇಳಿಕೆ ವಿವಾದಾತ್ಮಕವಾಗಿರಬಹುದು, ಆದರೆ ಅವರು ಎತ್ತಿರುವಂತಹ ಜನಸಂಖ್ಯೆ ಅಸಮತೋಲನ ಪ್ರಶ್ನೆಯನ್ನ ನಿರ್ಲಕ್ಷಿಸಲು ಸಾಧ್ಯವಿಲ್ಲ. ದೇಶಕ್ಕೆ ಬೇಕಾಗಿರೋದು ಮಕ್ಕಳ ಸಂಖ್ಯೆ ಸ್ಪರ್ಧೆ ಅಲ್ಲ, ಬದಲಾಗಿ ಎಲ್ಲರಿಗೂ ಅನ್ವಯವಾಗುವ ಕಟ್ಟುನಿಟ್ಟಾದ ಜನಸಂಖ್ಯಾ ಕಾನೂನು.